ಕಾಂಗ್ರೆಸ್ ಪಕ್ಷವನ್ನ ಸಕಲೇಶಪುರ, ಆಲೂರು, ಕಟ್ಟಾಯ ಕ್ಷೇತ್ರದಲ್ಲಿ ಬಲಪಡಿಸಲು ಶ್ರಮಿಸ್ತಾ ಇರುವ ಮುರಳಿಮೋಹನ್ ರವರ ತೇಜೋವಧೆ ಮಾಡುವ ಉದ್ದೇಶದಿಂದ ಡಿಸಿ ಸಣ್ಣಸ್ವಾಮಿಗೆ ಹಲ್ಲೆಯಾಗಿದೆ ಎಂದು ಅವರ ಸಹಚರರು ಸುಳ್ಳು ಆರೋಪ ಮಾಡ್ತಾ ಇದ್ದು, ಕೂಡಲೇ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ತಾಲೂಕು ಕಾಂಗ್ರೆಸ್ ಒಬಿಸಿ ಅಧ್ಯಕ್ಷ ರಾಜಶೇಖರ್ ಒತ್ತಾಯಿಸಿದರು. ಕಾಂಗ್ರೆಸ್ ಪಕ್ಷ ಮತ್ತು ಮುಖಂಡ ಮುರಳಿಮೋಹನ್ ವಿರುದ್ಧ ವ್ಯವಸ್ಥಿತ ಅಪಪ್ರಚಾರ ನಡೀತಾ ಇದೆ ಎಂದು ಆರೋಪಿಸಿದರು. ಪಕ್ಷದೊಳಗೆ ಇದ್ದುಕೊಂಡು ದ್ರೋಹ ಮಾಡುವವರ ವಿರುದ್ಧ ಪಕ್ಷ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಸಕಲೇಶಪುರದಲ್ಲಿ ನಡೆದ ಸಚಿವ ಕೃಷ್ಣ ಬೈರೇಗೌಡರ ಅಧ್ಯಕ್ಷತೆಯ ಕಾರ್ಯಕ್ರಮದ ಯಶಸ್ಸು ಹಾಗೂ ಕ್ಷೇತ್ರದಲ್ಲಿ ಪಕ್ಷ ಸಂಘಟನೆ ಬಲಗೊಳ್ತಾ ಇರುವುದಕ್ಕೆ ಮುರಳಿಮೋಹನ್ ಅವರ ಸಂಘಟನಾ ಶ್ರಮವೇ ಕಾರಣ ಎಂದು ಹೇಳಿದರು. ಮುರಳಿಮೋಹನ್ ಅವರ ಕಾರ್ಯಶೈಲಿಯಿಂದ ಪ್ರೇರಿತರಾಗಿ ಬೇರೆ ಪಕ್ಷಗಳ ನೂರಾರು ಕಾರ್ಯಕರ್ತರು ಕಾಂಗ್ರೆಸ್ ಸೇರ್ತಾ ಇದ್ದಾರೆ ಎಂದು ತಾಲೂಕು ಕಾಂಗ್ರೆಸ್ ಒಬಿಸಿ ಅಧ್ಯಕ್ಷ ರಾಜಶೇಖರ್ ಹೇಳಿದರು.
ಇದು ಸುಮಾರು ನಾವು 30 ವರ್ಷ, 40 ವರ್ಷದಿಂದ ನಮ್ಮ ಕಾಂಗ್ರೆಸ್ ಒಳಗೆ ಇದೇ ರೀತಿ ನಡ್ಕೊ ಬಂದಿರೋದ್ರಿಂದ ನಮಗೆ ಗೆಲುವು ಮಾಡೋಕ್ಕೆ ಆಗಿಲ್ಲ. ಯಾಕೆಂದರೆ ಅಭ್ಯರ್ಥಿಗಳು ಬರ್ತಾರೆ, ಅಭ್ಯರ್ಥಿಗಳನ್ನು ಸೋತ ಮೇಲೆ ಅವರು ಬೆಂಗಳೂರಿಗೆ ಹೋಗ್ತಾರೆ. ಅದೇ ಈ ಮುರಳಿಮೋಹನ್ ಅವರು ಸೋತರು ಕೂಡ ನಮ್ಮ ಆಲೂರು ತಾಲೂಕು ಸಕಲೇಶ್ಪುರ ಕಡೆ ಭಾಗದಲ್ಲಿ ಅವರು ಉಳಿದು ಇಲ್ಲೇ ಬಾಡಿಗೆ ಮನೆ ಮಾಡ್ಕೊಂಡು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಕಷ್ಟ ಸುಖಗಳನ್ನು ಆಲಿಸ್ತಾ, ಸರ್ಕಾರಿ ಲೆವೆಲಲ್ಲಿ ಯಾವ ಕೆಲಸಗಳಾಗಬೇಕು ಅದನ್ನು ಖುದ್ದು ಫೋನ್ ಮಾಡಿ ಖುದ್ದಾಗಿ ಬಂದು ಕಾರ್ಯಕರ್ತರಿಗನ್ನ ಇಲ್ಲಿವರೆಗೂ ಯಾವ ಕೆಲಸ ಮಾಡಬೇಕು ಅದನ್ನು ಮಾಡ್ಕೊಡ್ತಾ ಇದ್ದಾರೆ. ಅವರಿಗೆ ಮಾಡೋದನ್ನು ನಮ್ಮ ಕಾಂಗ್ರೆಸ್ ಒಳಗೆ ಇರೋರಿಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಯಾಕೆ ಅಂದರೆ ಮುರಳಿ ಮೋಹನ್ ಅವರು ಇಲ್ಲಿ ಬಂದು ಸಂಘಟನೆ ಮಾಡ್ತಿದಾರಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷ ಕಟ್ತಾ ಇದಾರಲ್ಲ ಅನ್ನೋದು ಅವರಿಗೊಂದು ಬೇಜಾರು. ಹಂಗಾಗಿ ಇವತ್ತು ಸಂಘಟನೆ ಮಾಡೋಂಥ ಮುರಳಿ ಮೋಹನ್ ಅವರಿಗೆ ನಮ್ಮ ಒಳಗಿರುವಂಥ ಮುಖಂಡರುಗಳೇ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಇವತ್ತು ಮುರಳಿ ಮೋಹನ್ ಅವರು ಬಂದು ಈಗ 10 ವರ್ಷ ಆಯಿತು, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದು 10 ವರ್ಷ ಆಯಿತು. ಸೋತರು. ಏನು 45,000, 40 ಹತ್ರ ತಗೊಂಡು ಇವತ್ತು ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಮತ್ತು ನಮ್ಮ ಕಾರ್ಯಕರ್ತರು ಆಲೂರು, ಸಕಲೇಶ್ಪುರ ಮತ್ತು ಕಡ್ಡಾಯದಲ್ಲಿ ವಾರಕ್ಕೆ 4 ದಿವಸ, ಪ್ರತಿ 4 ದಿವಸ ಸಕಲೇಶ್ಪುರದಲ್ಲಿದ್ದು ನಮ್ಮ ಕಷ್ಟ ಸುಖಗಳನ್ನು ಆಲಿಸ್ತಾ ಬಂದಿದ್ದಾರೆ. ಅದನ್ನು ನಮ್ಮ ಕಾಂಗ್ರೆಸ್ಸಲ್ಲಿರುವಂಥ ಮುಖಂಡರುಗಳಿಗೆ ಅದನ್ನು ಸಹಿಸ್ಕೊಳಕ್ಕಾಗ್ತಲ್ಲ. ಬೇರೆ ಪಕ್ಷಕ್ಕೆ ಅನುಕೂಲ ಮಾಡಿಕೊಡೋಕ್ಕೋಸ್ಕರನ ಮುರಳಿ ಮೋಹನ್ ಅವ್ರ ವಿರುದ್ಧ ಅಪಪ್ರಚಾರ ಮಾಡಿ ಹೈಕಮಾಂಡಿಗೆ ಇವರ ಕೆಟ್ಟ ಹೆಸರು ತರಬೇಕು ಅಂತೇಳಿ ಭಾರಿ ಪಿತೂರಿ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ನಾವು ಈಗ ಸತತ ನಾವು 25 ವರ್ಷದಿಂದ ಮೂಲ ಕಾಂಗ್ರೆಸ್ಗರು. ನಾವು ಎಲ್ಲ ಅಭ್ಯರ್ಥಿಗಳು ನೋಡಿದ್ದೀವಿ, ಎಲ್ಲ ಸಂಘಟನೆ ನೋಡಿದ್ದೀವಿ. ಮುರಳಿ ಮೋಹನ್ ಬಂದ ಮೇಲೆ ಒಂದು ಸ್ವಲ್ಪ ಕಾಂಗ್ರೆಸ್ ಸಕಲೇಶ್ಪುರ, ಆಲೂರು, ಕಟ್ಟೆಯಲ್ಲಿ ಉಸಿರಾಡ್ತಾ ಇದೆ. ಹಂಗಾಗಿ ಸರ್ಕಾರ ನಮ್ಮದಿದೆ, ಒಳ್ಳೆ ಮುಖ್ಯಮಂತ್ರಿ ಇದ್ದಾರೆ, ಉಪಮುಖ್ಯಮಂತ್ರಿ ಇದ್ದಾರೆ, ಒಳ್ಳೆ ಸಚಿವರನ್ನ ಹಾಕಿದ್ದಾರೆ. ಇವತ್ತು ಮೊನ್ನೆ ಸಕಲೇಶ್ಪುರದಲ್ಲಿ ಜನಸಂಪರ್ಕ ಸಭೆನ ಮಿನಿಸ್ಟರ್ನ ಕರೆಸಿ ಇವತ್ತು ಒಳ್ಳೆ ಕೆಲಸ ಮಾಡಿಸ್ತಾ ಇದ್ರು. ಅಂಥದ್ರಲ್ಲಿ ಒಬ್ಬರು ತಳ್ಳಾಟ ಮಾಡಿದ್ದಾರೆ ಅಂತೇಳಿ ಅದನ್ನು ದೊಡ್ಡ ಮಟ್ಟದಲ್ಲಿ ಇವತ್ತು ಮುರಳಿ ಮೋಹನ್ ಅವರಿಗೆ ಹೈಕಮಾಂಡ್ ಈ ಕೆಟ್ಟ ಹೆಸರು ತರ್ಬೇಕಂತೇಳಿ ಹೊರಟಿದ್ದಾರೆ. ಯಾವ
ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ಕಾಂಗ್ರೆಸ್ ಒಬಿಸಿ ಅಧ್ಯಕ್ಷ ರಾಜಶೇಖರ್ ಮರಸುಕೊಪ್ಪಲು, ಮುಖಂಡರಾದ ಸರ್ವರ್ ಪಾಷಾ, ಎಚ್ಎಂ ನಾರಾಯಣ್ ಶಂಕರ್ ಇದ್ದರು.